ಓಂ ಶಾಂತಿ. ಮುರಳಿಯ ದಿನಾಂಕ 18/5/2025. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 25/3/2005. ತಂದೆ ತಿಳಿಸುತ್ತಾರೆ, ಮಾಸ್ಟರ್ ಜ್ಞಾನ ಸೂರ್ಯ ಆಗಿ ಅನುಭೂತಿಯ ಕಿರಣಗಳನ್ನು ಹರಡಿಸಿರಿ, ವಿಧಾತ ಆಗಿರಿ, ತಪಸ್ವಿಯಾಗಿರಿ. ಇಂದು ಬಾಪ್ದಾದ ತನ್ನ ನಾಲ್ಕು ಕಡೆಯ ಪವಿತ್ರ ಹಂಸ ಮಕ್ಕಳ ಜೊತೆ ಹೋಲಿ ಆಚರಿಸಲು ಬಂದಿದ್ದಾರೆ. ಮಕ್ಕಳು ಸಹ ಪ್ರೀತಿಯ ದಾರದಲ್ಲಿ ಬಂಧಿತರಾಗಿ ಹೋಲಿ ಆಚರಿಸಲು ತಲುಪಿದ್ದೀರಾ. ಮಿಲನ ಆಚರಿಸಲು ಎಷ್ಟು ಪ್ರೀತಿಯಿಂದ ತಲುಪಿದ್ದೀರಾ. ಬಾಪ್ದಾದ ಸರ್ವ ಮಕ್ಕಳ ಭಾಗ್ಯವನ್ನ ನೋಡುತ್ತಿದ್ದರು. ಎಷ್ಟು ದೊಡ್ಡ ಭಾಗ್ಯ, ಎಷ್ಟು ಪವಿತ್ರವಾಗಿದ್ದೀರಾ, ಅಷ್ಟು ಹೈಯೆಸ್ಟ್ ಆಗಿದ್ದೀರಾ. ಪೂರ್ತಿ ಕಲ್ಪದಲ್ಲಿ ನೋಡಿ, ತಾವೆಲ್ಲರ ಭಾಗ್ಯಕ್ಕಿಂತ ಶ್ರೇಷ್ಠ ಭಾಗ್ಯ ಮತ್ತಾರದೂ ಇಲ್ಲ. ತಮಗೆ ಗೊತ್ತಿದೆ ಅಲ್ವಾ, ತಮ್ಮ ಭಾಗ್ಯದ ಬಗ್ಗೆ ತಿಳ್ಕೊಂಡಿದ್ದೀರಾ ತಮ್ಮ ಭಾಗ್ಯವನ್ನ. ವರ್ತಮಾನ ಸಮಯದಲ್ಲಿಯೂ ಪರಮಾತ್ಮನ ಪಾಲನೆ, ಪರಮಾತ್ಮನ ವಿದ್ಯಾಭ್ಯಾಸ ಮತ್ತು ಪರಮಾತ್ಮನ ವರದಾನಗಳಿಂದ ಬೆಳೆಯುತ್ತಿದ್ದೀರಾ, ಪಾಲನೆ ಪಡ್ಕೊಳ್ತಿದ್ದೀರಾ. ಭವಿಷ್ಯದಲ್ಲಿಯೂ ವಿಶ್ವದ ರಾಜ್ಯ ಅಧಿಕಾರಿಗಳಾಗುತ್ತೀರಾ. ಆಗ್ಲೇಬೇಕಲ್ವ, ನಿಶ್ಚಿತವಾಗಿದೆ ಮತ್ತು ನಿಶ್ಚಯವೂ ಇದೆ. ನಂತರ ಯಾವಾಗ ಪೂಜ್ಯರಾಗುತ್ತೀರಾ ಆಗ ತಾವು ಆ ಶ್ರೇಷ್ಠ ಆತ್ಮಗಳಿಗೆ ಏನು ವಿಧಿಪೂರ್ವಕವಾಗಿ ಪೂಜೆ ನಡೆಯುತ್ತೆ ಆ ರೀತಿ ಯಾರಿಗೂ ಆಗುವುದಿಲ್ಲ. ಅಂದಾಗ ವರ್ತಮಾನ, ಭವಿಷ್ಯ ಮತ್ತು ಪೂಜ್ಯ ಸ್ವರೂಪದಲ್ಲೂ ಹೈಯೆಸ್ಟ್ ಅಂದ್ರೆ ಅರ್ಥ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದೀರಾ. ನಿಮ್ಮ ಜಡ ಚಿತ್ರಗಳಿಗೂ ಪ್ರತಿ ಕರ್ಮದ ಪೂಜೆ ಆಗತ್ತೆ. ಅನೇಕ ಧರ್ಮಪಿತರು ಮಹಾನ್ ಆತ್ಮರು ಇದ್ದಾರೆ, ಆದರೆ ನಿಮಗೆ ನಡೆಯುವಂತಹ ವಿಧಿಪೂರ್ವಕವಾದ ಪೂಜೆ ನೀವು ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮನ ಮಕ್ಕಳಿಗೆ ಮಾತ್ರ ಆಗತ್ತೆ. ನಿಮಗೆ ಆದಷ್ಟು ವಿಧಿಪೂರ್ವಕ ಪೂಜೆ ಯಾರಿಗೂ ಆಗಲ್ಲ. ಏಕೆಂದರೆ ಈ ಸಮಯದಲ್ಲಿ ಪ್ರತಿ ಕರ್ಮದಲ್ಲಿ ಕರ್ಮಯೋಗಿಗಳಾಗಿ ಕರ್ಮ ಮಾಡುವ ವಿಧಿಯ ಫಲ ಪೂಜೆಯು ವಿಧಿಪೂರ್ವಕವಾಗಿ ಆಗುವುದು. ಈ ಸಂಗಮದ ಸಮಯದ ಪುರುಷಾರ್ಥದ ಪ್ರಾಲಬ್ಧ ಸಿಗುವುದು. ಅಂದಾಗ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ತಾವು ಮಕ್ಕಳಿಗೂ ಸಹ ಶ್ರೇಷ್ಠಾತಿ ಶ್ರೇಷ್ಠ ಪ್ರಾಪ್ತಿಯನ್ನು ಮಾಡಿಸುತ್ತಾರೆ. ಹೋಲಿ ಅಂದ್ರೆ ಅರ್ಥ ಪವಿತ್ರತೆ. ಹೋಲಿಯಷ್ಟು ಆಗಿದ್ದೀರಾ, ಅಯ್ಯಷ್ಟು ಆಗಿದ್ದೀರಾ. ಈ ಬ್ರಾಹ್ಮಣ ಜೀವನದ ತಳಪಾಯವೇ ಆಗಿದೆ ಪವಿತ್ರತೆ. ಸಂಕಲ್ಪ ಮಾತ್ರದಲ್ಲಿಯೂ ಅಪವಿತ್ರತೆ ಶ್ರೇಷ್ಠರಾಗಲು ಬಿಡುವುದಿಲ್ಲ.
ಪವಿತ್ರತೆಯೇ ಸುಖ ಶಾಂತಿಯ ಜನನಿಯಾಗಿದೆ. ಪವಿತ್ರತೆ ಸರ್ವ ಪ್ರಾಪ್ತಿಗಳ ಬೀಗದ ಕೈ ಆಗಿದೆ. ಆದ್ದರಿಂದ ತಮ್ಮೆಲ್ಲರ ಸ್ಲೋಗನ್ ಇದೇ ಆಗಿದೆ, ಪವಿತ್ರರಾಗಿರಿ, ಯೋಗಿಗಳಾಗಿರಿ. ಇದು ಹೋಲಿಯ ಸ್ಮಾರಕವೂ ಆಗಿದೆ. ಅದರಲ್ಲಿಯೂ ಸಹ ನೋಡಿ, ಹೋಲಿ ಮಾಡುವಾಗ ಮೊದಲು ಸುಡುತ್ತಾರೆ, ನಂತರ ಆಚರಿಸುತ್ತಾರೆ. ಸುಡದೆ ಆಚರಿಸುವುದಿಲ್ಲ. ಅಪವಿತ್ರತೆಯನ್ನು ಸುಡಬೇಕು. ಯೋಗ ಅಗ್ನಿಯ ಮೂಲಕ ಅಪವಿತ್ರತೆಯನ್ನ ತಾವು ಸುಡುತ್ತೀರಾ. ಅದರ ಸ್ಮಾರಕವಾಗಿ ಅವರು ಬೆಂಕಿಯಲ್ಲಿ ವಸ್ತುಗಳನ್ನ ಹಾಕಿ ಸುಡುತ್ತಾರೆ. ಸುಟ್ಟ ನಂತರ ಯಾವಾಗ ಪವಿತ್ರರಾಗುತ್ತೀರಾ, ಆಗ ಖುಷಿಯಲ್ಲಿ ಆಚರಿಸುತ್ತೀರಾ. ಪವಿತ್ರರಾಗುವ ಸ್ಮಾರಕ ಮಿಲನ ಆಚರಿಸುತ್ತೀರಾ. ಏಕೆಂದರೆ ತಾವೆಲ್ಲರೂ ಯಾವಾಗ ಅಪವಿತ್ರತೆಯನ್ನ ಸುಡುತ್ತೀರಾ, ಪರಮಾತ್ಮನ ಸಂಘದ ಬಣ್ಣದಲ್ಲಿ ಕಲ್ಲರಾಗ್ತೀರಾ, ಕೆಂಪಾಗುತ್ತೀರಾ. ಆಗ ಸರ್ವ ಆತ್ಮರ ಪ್ರತಿ ಶುಭ ಭಾವನೆ, ಶುಭ ಕಾಮನೆಯ ಮಿಲನ ಆಚರಿಸುತ್ತೀರಾ. ಇದರ ಸ್ಮಾರಕ ಮಂಗಳ ಮಿಲನವನ್ನು ಆಚರಿಸಲಾಗುವುದು. ಆದ್ದರಿಂದ ಬಾಪ್ದಾದ ಎಲ್ಲ ಮಕ್ಕಳಿಗೂ ಇದೇ ಸ್ಮೃತಿ ಕೊಡಿಸುತ್ತಾರೆ. ಸದಾ ಪ್ರತಿಯೊಬ್ಬರಿಂದ ಆಶೀರ್ವಾದಗಳನ್ನ ಪಡೆಯಿರಿ, ಆಶೀರ್ವಾದಗಳನ್ನ ಕೊಡಿ. ತಮ್ಮ ಆಶೀರ್ವಾದಗಳ ಶುಭ ಭಾವನೆಯಿಂದ ಮಂಗಳ ಮಿಲನವನ್ನು ಆಚರಿಸಿರಿ. ಏಕೆಂದರೆ ಒಂದು ವೇಳೆ ಯಾರಾದರೂ ಶಾಪ ಕೊಟ್ಟರೂ ಸಹ ಅವರು ಪರವಶ ಆಗಿರುತ್ತಾರೆ ಅಪವಿತ್ರತೆಯಿಂದ. ಆದರೆ ಒಂದು ವೇಳೆ ತಾವು ಶಾಪವನ್ನ ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಂಡರೆ ಏನು ಖುಷಿ ಇರತ್ತಾ? ಸುಖಿಗಳಾಗಿರುತ್ತೀರಾ? ಅಥವಾ ವ್ಯರ್ಥ ಸಂಕಲ್ಪಗಳು, ಯಾಕೆ, ಏನು, ಹೇಗೆ, ಯಾರು, ಈ ದುಃಖದ ಅನುಭವ ಮಾಡುತ್ತೀರಾ? ಶಾಪ ತೆಗೆದುಕೊಳ್ಳುವುದು ಅಂದ್ರೆ ಅರ್ಥ ತಮ್ಮನ್ನ ತಾವು ದುಃಖ ಅಶಾಂತಿಯ ಅನುಭವ ತಮಗ್ ತಾವು ಮಾಡಿಸುವುದಾಗಿದೆ. ತಂದೆಯ ಯಾವ ಶ್ರೀಮತವಿದೆ, ಸುಖ ಕೊಡಿ ಮತ್ತು ಸುಖ ಪಡೆಯಿರಿ, ಆ ಶ್ರೀಮತದ ಉಲ್ಲಂಘನೆಯಾಗುವುದು. ಅಂದಾಗ ಈಗ ಎಲ್ಲ ಮಕ್ಕಳು ಆಶೀರ್ವಾದ ಪಡೆಯಬೇಕು, ಆಶೀರ್ವಾದ ಕೊಡಬೇಕು. ಇದನ್ನ ಕಲ್ತಿದ್ದೀರಾ ಅಲ್ವಾ? ಕಲ್ತಿದ್ದೀರಾ? ಪ್ರತಿಜ್ಞೆ ಮತ್ತು ದೃಢತೆ, ದೃಢತೆಯಿಂದ ಪ್ರತಿಜ್ಞೆ ಮಾಡಿ ಸುಖ ಕೊಡಬೇಕು, ಸುಖ ತೆಗೆದುಕೊಳ್ಳಬೇಕು, ಆಶೀರ್ವಾದ ಕೊಡಬೇಕು, ಆಶೀರ್ವಾದ ಪಡೆಯಬೇಕು. ಇದೆಯ ಪ್ರತಿಜ್ಞೆ, ಇದೆಯ ಸಾಹಸ. ಯಾರಲ್ಲಿ ಸಾಹಸ ಇದೆ, ಇಂದಿನಿಂದ ದೃಢತೆಯ ಸಂಕಲ್ಪ ತೆಗೆದುಕೊಳ್ಳುತ್ತೇವೆ, ಆಶೀರ್ವಾದ ಕೊಡುತ್ತೇವೆ, ಆಶೀರ್ವಾದ ಪಡೆಯುತ್ತೇವೆ ಎಂದು ದೃಢ ಸಂಕಲ್ಪ ಮಾಡ್ತೀರಾ, ಸಾಹಸ ಇಟ್ಕೊಳ್ತೀರಾ, ಅವರು ಕೈ ಮೇಲ್ ಮಾಡಿ ಪಕ್ಕನ.
ಪಕ್ಕ ಕಚ್ಚಾ ಆಗ್ಬಾರ್ದು. ಕಚ್ಚಾ ಆಗ್ತೀರಾ ಅಲ್ವಾ? ಆಗ ಕಚ್ಚಾ ಫಲವನ್ನ ಏನಾಗತ್ತೆ? ಪಕ್ಷಿಗಳು ತುಂಬಾ ತಿಂದು ಬಿಡತ್ತೆ. ದೃಢತೆ ಸಫಲತೆಯ ಬೀಗದ ಕೈ ಆಗಿದೆ. ಎಲ್ಲರ ಬಳಿ ಬೀಗದ ಕೈ ಇದೆಯಲ್ವಾ? ದೃಢತೆಯ ಬೀಗದ ಕೈ ಇದೆಯಲ್ವಾ? ಇದೆಯಾ? ಚಾಬಿ ಕಾಯಂ ಆಗಿದೆಯಾ? ಮಾಯೆ ಕಳ್ಳ ತೆಗೆದುಕೊಂಡು ಹೋಗಲ್ಲ ತಾನೆ? ಕಳ್ಳತನ ಮಾಡಲ್ವಾ ಮಾಯೆ? ಅದಕ್ಕೂ ಸಹ ಬೀಗದ ಕೈ ಜೊತೆ ಪ್ರೀತಿ ಇದೆ. ಸದಾ ಸಂಕಲ್ಪ ಮಾಡ್ತೀರಾ? ಈ ಸಂಕಲ್ಪ ಇಮರ್ಜ್ ಮಾಡ್ಕೊಳ್ಳಿ, ಮರ್ಜ್ ಮಾಡಬೇಡಿ, ಇಮರ್ಜ್ ಆಗಿ ಇಟ್ಕೊಳ್ಳಿ, ಇಮರ್ಜ್ ಇಟ್ಕೊಳ್ಳಿ. ನಾನು ಮಾಡಲೇಬೇಕು, ಆಗಲೇಬೇಕು, ಆಗಲೇಬೇಕು, ಆಗ್ಬಿಟ್ಟಿದೆ. ಇದಕ್ಕೆ ಹೇಳಲಾಗತ್ತೆ ನಿಶ್ಚಯ ಬುದ್ಧಿ ವಿಜಯಂತಿ ಎಂದು. ಡ್ರಾಮಾ ವಿಜಯಿಗಳನ್ನಾಗಿ ಮಾಡುತ್ತದೆ. ಕೇವಲ ರಿಪೀಟ್ ಮಾಡ್ಬೇಕಷ್ಟೆ. ಮೊದಲೇ ವಿಜಯಿಗಳಾಗ್ಬಿಟ್ಟಿದ್ದೀವಿ, ಕಲ್ಪದ ಮೊದಲಿನ ವಿಜಯಿ ಆತ್ಮಗಳು ನಾವು. ಬಾಬಾ ಹೇಳ್ತಾರೆ ಕೇವಲ ಪುನರಾವರ್ತನೆ ಮಾಡಬೇಕು. ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ, ತಯಾರಾಗಿದೆ, ರಿಪೀಟ್ ಮಾಡಬೇಕು ಅಷ್ಟೇನೆ. ಕಷ್ಟನಾ ಅದು? ಆಗಾಗ ಕಷ್ಟ ಆಗ್ಬಿಡತ್ತೆ. ಯಾಕೆ ಕಷ್ಟ ಆಗತ್ತೆ? ತಮಗೆ ತಾವೇ ಸಹಜವನ್ನ ಕಷ್ಟ ಮಾಡ್ಕೊಂಡ್ಬಿಡ್ತೀರಾ, ಚಿಕ್ಕ ತಪ್ಪು ಮಾಡುತ್ತೀರಾ. ಗೊತ್ತಿದೆಯಾ ಯಾವ ತಪ್ಪೆಂದು? ಯಾವ ತಪ್ಪು ಮಾಡ್ತೀರಾ ಗೊತ್ತಾ? ಬಾಬ್ದಾದರವರಿಗೆ ಆ ಸಮಯದಲ್ಲಿ ಮಕ್ಕಳ ಮೇಲೆ ಬಹಳ ದಯೆ ಬರುತ್ತೆ. ಏನ್ ಹೇಳೋದು ಅಂತ ಪ್ರೀತಿ ಬರುತ್ತೆ. ಏನ್ ಪ್ರೀತಿ ಬರುತ್ತೆ? ಒಂದ್ ಕಡೆ ಹೇಳ್ತೀರಾ ಬಾಬಾ ನನ್ನ ಜೊತೆ ಕಂಬೈಂಡ್ ಆಗಿದ್ದಾರೆ ಎಂದು. ಜೊತೆ ಅಲ್ಲ, ಕಂಬೈಂಡ್. ಮತ್ತೆ ಕಂಬೈಂಡ್ ಆಗಿದ್ದಾರಾ? ಡಬಲ್ ಫಾರ್ನರ್ಸ್ ಕಂಬೈಂಡ್ ಇದ್ದಾರಾ ಬಾಬಾ? ಹಿಂದೆ ಕೂತಿರುವಂತಹವರು ಹೇಳಿ ಕಂಬೈಂಡ್ ಇದ್ದಾರಾ ಬಾಬಾ? ಗ್ಯಾಲರಿಯಲ್ಲಿರುವವರು ಕಂಬೈಂಡ್. ಒಳ್ಳೆಯದು. ಇವತ್ತಂತೂ ಬಾಬ್ದಾದರವರಿಗೆ ಸಮಾಚಾರ ಸಿಕ್ಕಿದೆ. ಮಧುಬನ ನಿವಾಸಿಗಳು, ಪಾಂಡವ ಭವನ, ಜ್ಞಾನ ಸರೋವರ ಮತ್ತೆ ಇಲ್ಲಿನವರು ಬೇರೆ ಬೇರೆ ಹಾಲಲ್ಲಿ ಕೇಳುತ್ತಿದ್ದೀರಾ ಅಂದಾಗ ಆ ಎಲ್ಲರ ಜೊತೆ ಬಾಪ್ದಾದ ಕೇಳುತ್ತಾ ಇದ್ದಾರೆ. ಬಾಪ್ದಾದ ಕಂಬೈಂಡ್ ಆಗಿದ್ದಾರ? ಕೈ ಆಡಿಸ್ತಾ ಇದ್ದೀರಾ. ಯಾವಾಗ ಸರ್ವಶಕ್ತಿವಂತ ಬಾಪ್ದಾದ ಕಂಬೈಂಡ್ ಇದ್ದಾರೆ ಅಂದಾಗ ಯಾಕೆ ಒಂಟಿ ಆಗ್ಬಿಡ್ತೀರಾ? ಒಂದ್ ವೇಳೆ ತಾವು ಬಲಹೀನರಿದ್ದೀರಾ ಅಂದ್ರೆ ಬಾಬ್ದಾದರವರಂತೂ ಸರ್ವಶಕ್ತಿವಂತ ಆಗಿದ್ದಾರೆ ಅಲ್ವಾ? ಒಂಟಿ ಆಗಬೇಡಿ. ಒಂಟಿ ಆಗಿದ್ದೀರಾ ಅಂದ್ರೆ ಬಲಹೀನರಾಗ್ಬಿಡ್ತೀರಾ. ಕಂಬೈಂಡ್ ರೂಪದಲ್ಲಿ ಇರಿ. ಬಾಬ್ದಾದರವರು ಪ್ರತಿಯೊಬ್ಬ ಮಗುವಿಗೂ ಪ್ರತಿ ಸಮಯದಲ್ಲಿ ಸಹಯೋಗಿಯಾಗಿದ್ದಾರೆ. ಶಿವ ತಂದೆ ಪರಮಧಾಮದಿಂದ ಬಂದಿದ್ದಾರೆ. ಏಕೆ? ಏನಕ್ಕೋಸ್ಕರ ಬಂದಿದ್ದಾರೆ? ಮಕ್ಕಳಿಗೆ ಸಹಯೋಗಿಯಾಗಲು ಬಂದಿದ್ದಾರೆ. ನೋಡಿ, ಬ್ರಹ್ಮ ತಂದೆಯು ಸಹ ವ್ಯಕ್ತದಿಂದ ಅವ್ಯಕ್ತ ಆಗಿದ್ದಾರೆ. ಏತಕ್ಕಾಗಿ? ಸಾಕಾರ ಶರೀರದಿಂದ ಅವ್ಯಕ್ತ ರೂಪದಲ್ಲಿ ಜಾಸ್ತಿಗಿಂತ ಜಾಸ್ತಿ ಸಹಯೋಗ ಕೊಡಬಹುದು. ಅದಕ್ಕೆ ಬಾಬಾ ಅವ್ಯಕ್ತರಾಗಿದ್ದಾರೆ. ಅಂದಾಗ ಯಾವಾಗ ಬಾಪ್ದಾದ ಸಹಯೋಗ ಕೊಡಲು ಆಫರ್ ಮಾಡುತ್ತಿದ್ದಾರೆ ಅಂದಾಗ ತಾವು ಯಾಕೆ ಒಂಟಿಯಾಗುತ್ತೀರಾ?
ಪರಿಶ್ರಮದಲ್ಲಿ ಯಾಕೆ ತೊಡಗುತ್ತೀರಾ? 63 ಜನ್ಮಗಳಂತೂ ಪರಿಶ್ರಮ ಪಟ್ಟಿದ್ದೀರಾ ಅಲ್ವಾ? ಏನು ಆ ಪರಿಶ್ರಮದ ಸಂಸ್ಕಾರ ಈಗಲೂ ಸಹ ಸೆಳೆಯುತ್ತೇ ಇದೆಯೇ? ಸೆಳೆಯುತ್ತಾ? ಪ್ರೀತಿಯಲ್ಲಿ ಇರಿ, ಸ್ನೇಹದಲ್ಲಿ ಲೀನವಾಗ್ಬಿಡಿ, ಬಾಬನ ಪ್ರೀತಿಯಲ್ಲಿ ಲೀನವಾಗಿರಿ. ಪ್ರೀತಿ ಪರಿಶ್ರಮದಿಂದ ಮುಕ್ತ ಮಾಡಿಸುವಂತಹದ್ದಾಗಿದೆ. ಪರಿಶ್ರಮ ಇಷ್ಟ ಆಗತ್ತಾ? ಯಾವ ಅಭ್ಯಾಸದಿಂದ ಶಕ್ತಿಶಾಲಿಗಳಾಗಿದ್ದೀರಾ? ಒತ್ತಾಯ ಪೂರ್ವಕವಾಗಿ ಮಾಡಲೇಬೇಕು ಅನ್ಕೊಳ್ತೀರಾ? ಸಹಜ ಯೋಗಿಗಳಾಗಿದ್ದೀರಾ? ಬಾಪ್ದಾದ ವಿಶೇಷವಾಗಿ ಮಕ್ಕಳಿಗಾಗಿ ಪರಮಧಾಮದಿಂದ ಉಡುಗೊರೆ ತಂದಿದ್ದಾರೆ. ಗೊತ್ತಿದೆಯಾ ಯಾವ ಉಡುಗೊರೆ ತಂದಿದ್ದಾರೆ? ಅಂಗೈಯಲ್ಲಿ ಸ್ವರ್ಗವನ್ನು ತಂದಿದ್ದಾರೆ. ನಿಮ್ಮ ಚಿತ್ರನೂ ಇದೆ ಅಲ್ವಾ? ಅಂಗೈಯಲ್ಲಿ ಸ್ವರ್ಗ, ಕೃಷ್ಣ ಅಂಗೈಯಲ್ಲಿ ಸ್ವರ್ಗ ಇಟ್ಕೊಂಡಿರುವಂಥದ್ದು. ರಾಜ್ಯ ಭಾಗ್ಯವನ್ನ ತಂದಿದ್ದಾರೆ ಮಕ್ಕಳಿಗಾಗಿ. ಆದ್ದರಿಂದ ಬಾಪ್ದಾದರವರಿಗೆ ಪರಿಶ್ರಮ ಇಷ್ಟ ಆಗುವುದಿಲ್ಲ. ಬಾಪ್ದಾದ ಪ್ರತಿ ಮಗುವನ್ನ ಪರಿಶ್ರಮದಿಂದ ಮುಕ್ತ ಪ್ರೀತಿಯಲ್ಲಿ ಮಗ್ನರಾಗಿರುವುದನ್ನ ನೋಡಲು ಬಯಸುತ್ತಾರೆ. ಅಂದಾಗ ಪರಿಶ್ರಮ ಅಥವಾ ಮಾಯೆಯ ಯುದ್ಧದಿಂದ ಮುಕ್ತರಾಗುವ ಸಂಕಲ್ಪದ ಮೂಲಕ ಇಂದು ಹೋಲಿ ಸುಡಬೇಕು. ಸುಡ್ತೀರಾ? ಕೇಳ್ತಾರೆ ಬಾಬಾ ಜಲ. ಹಿಂಗೆ ಸುಡೋದು ಅಂದ್ರೆ ಅರ್ಥ ಹೆಸರು ಗುರುತು ಮಾಯ ಆಗ್ಬಿಡ್ಬೇಕು. ಯಾವುದೇ ವಸ್ತುವನ್ನ ಸುಟ್ಟಾಗ ಹೆಸರು ಗುರುತು ಸಮಾಪ್ತಿ ಆಗತ್ತೆ ಅಲ್ವಾ? ಅಂದಾಗ ಆ ರೀತಿ ಹೋಲಿ ಆಚರಿಸ್ತೀರಾ ಅಲ್ವಾ? ಕೈಯಂತೂ ಆಡಿಸ್ತಾ ಇದ್ದೀರಾ. ಬಾಬ್ದಾದರವರು ಕೈ ನೋಡಿ ಖುಷಿ ಪಡ್ತಾ ಇದ್ದಾರೆ. ಆದರೆ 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 ಹೇಳೋದ? ಆದರೆ ಈ ಮಾತಿಲ್ಲ ತಾನೆ? ಮನಸ್ಸಿನ ಕೈ ಅಲುಗಾಡಿಸಿರಿ. ಈ ಕೈ ಅಲುಗಾಡಿಸೋದು ತುಂಬಾ ಈಸಿ. ಒಂದ್ ವೇಳೆ ಮನಸ್ಸು ಒಪ್ಕೊಳ್ತು ಅಂದ್ರೆ, ಮಾಡ್ಲೇಬೇಕು ಅಂತ ಮನಸ್ಸು ಒಪ್ಕೊಳ್ತು ಅಂದ್ರೆ ಅದಾಗ್ಬಿಡತ್ತೆ. ಹೊಸ ಹೊಸಬರು ಬಹಳಷ್ಟು ಜನ ಬಂದಿದ್ದೀರಾ. ಯಾರು ಮೊದಲ ಬಾರಿ ಮಿಲನ ಮಾಡಲು ಬಂದಿದ್ದೀರಾ ಅವ್ರ ಕೈ ಎತ್ತಿ. ಡಬಲ್ ಫಾರಿನರ್ಸ್ ಅಲ್ಲೂ ಇದ್ದೀರಾ, ಫಸ್ಟ್ ಟೈಮ್ ಬಂದಿರುವವರು. ಈಗ ಯಾರೆಲ್ಲ ಮೊದಲ ಬಾರಿ ಬಂದಿದ್ದೀರಾ, ಬಾಪ್ದಾದ ವಿಶೇಷವಾಗಿ ಅವರಿಗೆ ತಮ್ಮ ಭಾಗ್ಯವನ್ನ ರೂಪಿಸಿಕೊಳ್ಳಲು ಶುಭಾಶಯಗಳನ್ನ ಕೊಡುತ್ತಿದ್ದಾರೆ. ಆದರೆ ಈ ಶುಭಾಶಯಗಳು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಮತ್ತು ಈಗ ಎಲ್ಲರೂ ಲಾಸ್ಟ್ ಸೋ ಫಾಸ್ಟ್ ಹೋಗುವ ಅವಕಾಶ ಇದೆ. ಏಕೆಂದರೆ ಫೈನಲ್ ರಿಸಲ್ಟ್ ಇನ್ನೂ ಔಟ್ ಆಗಿಲ್ಲ. ಅಂದಾಗ ಲಾಸ್ಟಲ್ಲಿ ಬರುವವರು ಕೂಡ ಮೊದಲು ಬಂದಿರುವವರಿಗಿಂತಲೂ ಲಾಸ್ಟಲ್ಲಿ ಬಂದಿದ್ದೀರಾ ಅಲ್ವಾ? ಲಾಸ್ಟ್ ಅವರು ಲಾಸ್ಟ್ ಇಂದ ಫಾಸ್ಟ್, ಫಾಸ್ಟ್ ಇಂದ ಫಸ್ಟ್ ಅಲ್ಲಿ ಬರಬಹುದು. ಚುಟ್ಟಿ ಇದೆ, ಅವಕಾಶವೂ ಇದೆ, ಹೋಗಬಹುದು. Last so fast, fast so first ಅಲ್ಲಿ ಹೋಗಬಹುದು. ಸದಾ ಈ ಲಕ್ಷ್ಯ ನೆನಪಿಟ್ಟುಕೊಳ್ಳಬೇಕು. ನಾನು ಅಂದ್ರೆ ಅರ್ಥ ನನ್ನ ಆತ್ಮನು ಫಾಸ್ಟ್ ಮತ್ತೆ ಫಸ್ಟ್ ಕ್ಲಾಸಲ್ಲಿ ಬರಲೇಬೇಕು. ಹಾ, VIPಸು ಬಹಳ ಬಂದಿದ್ದೀರಾ ಅಲ್ವಾ? ಟೈಟಿಲೇ VIP ಅಂತ ಇದೆ. ಯಾರು VIPs ಬಂದಿದ್ದೀರಾ ಅವರು ಉದ್ದವಾಗಿ ಕೈ ಎತ್ತಿ. ಸುಮಾರು 150 ಜನ ಭಾರತದ ಅತಿಥಿಗಳು ಬಾಪ್ದಾದರವರ ಸನ್ಮುಖದಲ್ಲಿ ಕುಳಿತಿದ್ದಾರೆ. ಬಾಬಾ ಹೇಳ್ತಾರೆ, welcome, ಸುಸ್ವಾಗತ. ತಮ್ಮ ಮನೆಯಲ್ಲಿ ಬರಲು ತಮಗೆ ಸ್ವಾಗತ, ಬಲೆ ಆಗಮಿಸಿರಿ. ಈಗಂತೂ ಪರಿಚಯಕ್ಕೋಸ್ಕರ VIPs ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈಗ VIPs ಇಂದ VVVVIPs ಆಗಿ ಆಗಬೇಕು. ನೋಡಿ, ದೇವತೆಗಳು ನಿಮ್ಮ ಜಡ ಚಿತ್ರ. VVVIP ಇದ್ದಾರೆ ಅಂದಾಗ ನಿಮಗೂ ಸಹ ಪೂರ್ವಜರು ಸಮಾನ ಆಗ್ಬೇಕು ಅಲ್ವಾ? ನೀವು ಕೂಡ ಪೂರ್ವಜರಾಗ್ಬೇಕು ಅಲ್ವಾ? ಬಾಪ್ದಾದ ಮಕ್ಕಳನ್ನ ನೋಡಿ ಖುಷಿ ಪಡುತ್ತಾರೆ. ರಿಲೇಷನ್ ಅಲ್ಲಿ ಬಂದಿದ್ದೀರಾ, ಯಾರೆಲ್ಲ VIPs ಬಂದಿದ್ದೀರಾ ಅವರು ಎದ್ದೇಳಿ. ಕುಳಿತು ಕುಳಿತು ಸುಸ್ತಾಗ್ಬಿಟ್ಟಿದ್ದೀರಾ, ಸ್ವಲ್ಪ ಎದ್ದೋಳಿ, ಒಳ್ಳೆಯದು. ವರ್ತಮಾನ ಸಮಯದಲ್ಲಿ ಬಾಪ್ದಾದ ಎರಡು ಮಾತುಗಳ ಮೇಲೆ ಬಾರಿ ಬಾರಿಗೂ ಗಮನ ಸೆಳೆಸುತ್ತಿದ್ದಾರೆ. ಒಂದಾಗಿದೆ ಸ್ಟಾಪ್, ಬಿಂದು ಇಡಿ, ಫುಲ್ ಸ್ಟಾಪ್ ಇಡಿ, ಪಾಯಿಂಟ್ ಇಡಿ. ಎರಡನೆಯದಾಗಿದೆ ಸ್ಟಾಕ್ ಅನ್ನ ಜಮಾ ಮಾಡಿಕೊಳ್ಳಿ. ಈ ಎರಡು ಅವಶ್ಯಕವಾಗಿದೆ. ಮೂರು ಖಜಾನೆಗಳು ವಿಶೇಷವಾಗಿ ಜಮಾ ಮಾಡಿಕೊಳ್ಳಿ. ಒಂದಾಗಿದೆ ತಮ್ಮ ಪುರುಷಾರ್ಥದ ಪ್ರಾಲಬ್ಧ, ಅಂದ್ರೆ ಅರ್ಥ ಪ್ರತ್ಯಕ್ಷ ಫಲ, ಅದನ್ನು ಜಮಾ ಮಾಡಿಕೊಳ್ಳಿ. ಎರಡನೆಯದಾಗಿ ಸದಾ ಸಂತುಷ್ಟವಾಗಿರಬೇಕು, ಸಂತುಷ್ಟಪಡಿಸಬೇಕು. ಕೇವಲ ಸಂತುಷ್ಟರಾಗಿರುವುದೇ ಅಲ್ಲ, ಸಂತುಷ್ಟಪಡಿಸಲು ಬೇಕು. ಅದರ ಫಲಸ್ವರೂಪವಾಗಿ ಆಶೀರ್ವಾದಗಳನ್ನ ಜಮಾ ಮಾಡಿಕೊಳ್ಳಿ. ಆಶೀರ್ವಾದಗಳ ಖಾತೆ ಎಂದಿಗೂ ಕೆಲವು ಮಕ್ಕಳು ಜಮಾ ಮಾಡ್ಕೊಳ್ತಾರೆ ಕೆಲವೊಮ್ಮೆ, ಆದ್ರೆ ನಡೀತಾ ನಡೀತಾ ಚಿಕ್ಕ ಪುಟ್ಟ ಮಾತಲ್ಲಿ ಕನ್ಫ್ಯೂಸ್ ಆಗುತ್ತಾರೆ, ಧೈರ್ಯಹೀನರಾಗ್ಬಿಡ್ತಾರೆ. ಜಮಾ ಆಗಿರುವ ಖಾತೆಯಲ್ಲಿಯೂ ಕೂಡ ಗೆರೆ ಹಾಕೊಂಡ್ಬಿಡ್ತಾರೆ, ಅಡ್ಡಗೆರೆ ಬರ್ಕೊಂಡ್ಬಿಡ್ತಾರೆ. ಅಂದಾಗ ಆಶೀರ್ವಾದಗಳ ಖಾತೆಯೂ ಕೂಡ ಜಮಾ ಆಗಬೇಕು. ಅದರ ವಿಧಿಯಾಗಿದೆ ಸಂತುಷ್ಟವಾಗಿರುವುದು, ಸಂತುಷ್ಟಪಡಿಸುವುದು. ಮೂರನೆಯದಾಗಿದೆ ಸೇವೆಯ ಮೂಲಕ ಸೇವೆಯ ಫಲವನ್ನ ಜಮಾ ಮಾಡಿಕೊಳ್ಳಬೇಕು ಅಥವಾ ಖಜಾನೆಯನ್ನ ಜಮಾ ಮಾಡಿಕೊಳ್ಳಬೇಕು. ಮತ್ತು ಸೇವೆಯಲ್ಲಿಯೂ ಕೂಡ ವಿಶೇಷವಾಗಿ ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿರ್ಮಲ ವಾಣಿ, ಬೇಹದ್ದಿನ ಸೇವೆ, ನನ್ನದಲ್ಲ ಬಾಬಾ, ಬಾಬಾ ಎಂಬ ಶಬ್ದ ಬರಬೇಕು. ಬಾಬಾ ಮಾಡಿಸ್ತಾ ಇದ್ದಾರೆ, ನಾನು ಮಾಡುವಂತಹವನಿಂದ ಬಾಬಾ ಮಾಡಿಸ್ತಿದ್ದಾರೆ.
ಇದಾಗಿದೆ ಬೇಹದ್ದಿನ ಸೇವೆ. ಈ ಮೂರು ಖಾತೆಗಳನ್ನು ಚೆಕ್ ಮಾಡಿಕೊಳ್ಳಿ. ಈ ಮೂರು ಖಾತೆ ಜಮಾ ಆಗಿದೆಯಾ? ನನ್ನತನದ ಅಭಾವವಿದೆಯಾ? ಇಚ್ಛಾ ಮಾತ್ರಂ ಅವಿದ್ಯಾ ಆಗಿದೆವಾ? ನನ್ನತನ ಇಲ್ವಾ? ಮತ್ತೆ ಇಚ್ಛಾ ಮಾತ್ರಂ ಅವಿದ್ಯಾ ಆಗಿದೆವಾ? ಯೋಚಿಸ್ತೀರಾ ಈ ವರ್ಷದಲ್ಲಿ ಏನ್ ಮಾಡ್ಬೇಕು ಅಂತ? ಬಾಬಾ ಕೇಳ್ತಿದ್ದಾರೆ, ಯೋಚಿಸಿದೀರಾ ಈ ವರ್ಷದಲ್ಲಿ ಏನ್ ಮಾಡೋದು ಎಂದು? ಸೀಸನ್ ಅಂತೂ ಪೂರ್ಣವಾಗ್ತಾ ಇದೆ. ಈಗ 6 ತಿಂಗಳೇನ್ ಮಾಡ್ಬೇಕು? ಸೀಸನ್ ಪೂರ್ತಿ ಆಯ್ತು. ನೆಕ್ಸ್ಟ್ ಸೀಸನ್ ಬಾಬನ ಮಿಲನ ಪ್ರಾರಂಭ ಆಗುವವರೆಗೆ ಏನ್ ಮಾಡ್ಬೇಕು? ಒಂದಂತೂ ಖಾತೆ ಜಮಾ ಮಾಡಿಕೊಳ್ಳಬೇಕು, ಒಳ್ಳೆಯ ರೀತಿ ಚೆಕ್ ಮಾಡಿಕೊಳ್ಳಬೇಕು. ಎಲ್ಲಿಯೂ ಮೂಲೆಯಲ್ಲಿಯೂ ಸಹ ಹದ್ದಿನ ಇಚ್ಛೆ ಇರಬಾರದು. ನಾನು ಮತ್ತು ನನ್ನತನ ಇಲ್ಲವ, ತೆಗೆದುಕೊಳ್ಳುವವರಾಗಿಲ್ವ? ವಿಧಾತ ಆಗಿರಿ, ಲೇವತ ಆಗಬೇಡಿ. ವಿಧಾತರಾಗಿರಿ, ಕೊಡುವವರಾಗಿರಿ, ತೆಗೆದುಕೊಳ್ಳುವವರಾಗಬೇಡಿ. ಹೆಸರು, ಮಾನ, ಶಾನ ಏನನ್ನೂ ತೆಗೆದುಕೊಳ್ಳುವವರಾಗಬೇಡಿ. ಗೌರವ ಬೇಕು, ಸ್ಥಾನ ಬೇಕು, ಹೆಸರು ಬರಬೇಕು, ಅದನ್ನ ಪಡೆಯುವವರಾಗಬೇಡಿ. ದಾತರಾಗಿರಿ, ವಿಧಾತರಾಗಿರಿ. ಈಗ ದುಃಖ ಅಂತೂ ಬಹಳ ಬಹಳ ವೃದ್ಧಿ ಆಗುತ್ತಿದೆ, ವೃದ್ಧಿ ಆಗತ್ತೆ. ಆದ್ದರಿಂದ ಮಾಸ್ಟರ್ ಸೂರ್ಯರಾಗಿ ಅನುಭೂತಿಯ ಕಿರಣಗಳನ್ನ ಹರಡಿಸಿರಿ. ಹೇಗೆ ಸೂರ್ಯ ಒಂದೇ ಸಮಯದಲ್ಲಿ ಎಷ್ಟು ಪ್ರಾಪ್ತಿ ಮಾಡಿಸುತ್ತದೆ? ಒಂದು ಪ್ರಾಪ್ತಿ ಮಾಡಿಸುವುದಿಲ್ಲ, ಕೇವಲ ಬೆಳಕಷ್ಟೇ ಕೊಡುವುದಿಲ್ಲ, ಶಕ್ತಿಯನ್ನು ಕೊಡುತ್ತೆ, ಅನೇಕ ಪ್ರಾಪ್ತಿಗಳನ್ನ ಮಾಡಿಸುತ್ತೆ. ಹಾಗೆ ತಾವೆಲ್ಲರೂ ಈ 6 ತಿಂಗಳಲ್ಲಿ ಜ್ಞಾನ ಸೂರ್ಯರಾಗಿ ಸುಖ, ಖುಷಿ, ಶಾಂತಿ, ಸಹಯೋಗದ ಕಿರಣಗಳನ್ನು ಹರಡಿಸಿರಿ, ಅನುಭೂತಿ ಮಾಡಿಸಿರಿ. ನಿಮ್ಮ ಮುಖವನ್ನ ನೋಡಿಕೊಳ್ಳಬೇಕು. ದುಃಖದ ಅಲೆಗಳಲ್ಲಿ ಕಡಿಮೆಗಿಂತ ಕಡಿಮೆ ಮುಗುಳ್ನಗೆ ಬರುತ್ತಾ? ಜಾಸ್ತಿ ಇಲ್ಲ ಅಂದ್ರೂ ಕಡಿಮೆಗಿಂತ ಕಡಿಮೆ ನಗು ಮುಗುಳ್ನಗೆ ಆದ್ರೂ ಬರುತ್ತಾ? ಚೆಕ್ ಮಾಡ್ಕೋಬೇಕು, ತಮ್ಮ ಮುಖ ನೋಡ್ಕೋಬೇಕು. ತಮ್ಮ ದೃಷ್ಟಿಯಿಂದ ಧೈರ್ಯ ಬರುತ್ತಾ ಅಂದಾಗ ಈ ಅಟೆನ್ಷನ್ ಕೊಡಿ. ವಿಧಾತರಾಗಬೇಕು, ತಪಸ್ವಿಗಳಾಗಬೇಕು. ಅಂತಹ ತಪಸ್ ಮಾಡಿ ನಿಮ್ಮ ತಪಸ್ಸಿನ ಜ್ವಾಲೆ ಒಂದಲ್ಲ ಒಂದು ಅನುಭೂತಿ ಮಾಡಿಸಬೇಕು. ಬರೀ ವಾಣಿ ಹೇಳ್ಬಿಟ್ವಿ ಅಲ್ಲ, ಅನುಭೂತಿ ಮಾಡಿಸ್ರಿ. ಅನುಭೂತಿ ಅಮರವಾಗುವುದು. ಕೇವಲ ವಾಣಿ ಮಾತುಗಳು ಹೇಳಿದಿರಾ ಅಂತ ಅಂದ್ರೆ ಸ್ವಲ್ಪ ಸಮಯಕ್ಕೋಸ್ಕರ ಇಷ್ಟ ಆಗತ್ತೆ, ಆದ್ರೆ ಸದಾ ನೆನಪಿರೋದಿಲ್ಲ. ಆದ್ದರಿಂದ ಅನುಭವದ ಅಥಾರಿಟಿಯಾಗಿ ಅನುಭವ ಮಾಡಿಸಿರಿ. ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರುತ್ತಿದ್ದಾರೆ ಅವರಿಗೆ ಸಾಹಸ, ಉಮಂಗ, ಉತ್ಸಾಹ ತಮ್ಮ ಸಹಯೋಗದಿಂದ, ಬಾಬನ ಸಂಪರ್ಕದಿಂದ, ಕನೆಕ್ಷನ್ನಿಂದ ಕೊಡಿಸಿರಿ. ಜಾಸ್ತಿ ಪರಿಶ್ರಮ ಮಾಡಿಸ್ಬೇಡಿ, ಸ್ವಯಂ ಪರಿಶ್ರಮ ಪಡಬೇಡಿ, ಬೇರೆಯವರಿಗೂ ಕಷ್ಟ ಪಡಿಸ್ಬೇಡಿ. ನಿಮಿತ್ತರಾಗಿದ್ದೀರಾ ಅಲ್ವಾ ಅಂದಾಗ ವೈಬ್ರೇಷನ್ ಆ ರೀತಿ ಉಮಂಗ ಉತ್ಸಾಹದ ವೈಬ್ರೇಷನ್ ತಯಾರು ಮಾಡಿರಿ. ಗಂಭೀರವಾಗಿದ್ರೂ ಕೂಡ ಉಮಂಗ ಉತ್ಸಾಹದಲ್ಲಿ ಬರಬೇಕು. ಖುಷಿಯಲ್ಲಿ ಮನಸ್ಸು ನೃತ್ಯ ಮಾಡಲಿಕ್ಕೆ ತೊಡಗಬೇಕು. ಕೇಳಿದ್ರೆ ಏನ್ ಮಾಡ್ಬೇಕೆಂದು ನೋಡ್ಲಾಗತ್ತೆ ಫಲಿತಾಂಶವನ್ನ. ಯಾವ ಸ್ಥಾನದವರು ಎಷ್ಟು ಆತ್ಮಗಳನ್ನ ದೃಢ ಮಾಡಿದ್ದೀರಾ, ಸ್ವಯಂ ದೃಢವಾಗಿದ್ದೀರಾ, ಎಷ್ಟು ಆತ್ಮಗಳನ್ನ ದೃಢ ಮಾಡಿದ್ದೀರಾ, ಇದನ್ನ ನೋಡ್ಲಾಗತ್ತೆ. ಸಾಧಾರಣ ಲೆಕ್ಕಾಚಾರವನ್ನ ನೋಡುವುದಿಲ್ಲ. ತಪ್ಪು ಮಾಡ್ಲಿಲ್ವಾ, ಸುಳ್ಳು ಹೇಳಿಲ್ವಾ, ಯಾವುದೇ ವಿಕರ್ಮ ಮಾಡ್ಲಿಲ್ವಾ, ಅದಷ್ಟೇ ನೋಡಲ್ಲ. ಆದ್ರೆ ಎಷ್ಟು ಆತ್ಮಗಳನ್ನ ಉಮಂಗ ಉತ್ಸಾಹದಲ್ಲಿ ತಂದಿದ್ದೀರಾ, ಅನುಭೂತಿ ಮಾಡಿಸಿದ್ದೀರಾ, ದೃಢತೆಯ ಬೀಗದ ಕೈಯನ್ನ ಕೊಟ್ಟಿದ್ದೀರಾ, ಇದನ್ನ ನೋಡ್ಲಾಗತ್ತೆ. ಸರಿ ಅಲ್ವಾ? ಮಾಡ್ತೀರಾ ಅಲ್ವಾ? ಮಾಡ್ಲೇಬೇಕಲ್ವಾ? ಬಾಬ್ದಾದರವರು ಯಾಕೆ ಹೇಳ್ತಿದ್ದಾರೆ ಮಾಡ್ತೀರಾ ಎಂದು? ಮಾಡ್ತೀರಾ ಅಲ್ಲ, ಮಾಡ್ಲೇಬೇಕು. ತಾವು ಮಾಡ್ಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ತಾರೆ? ನಂತರ ಬರುವವರು ಮಾಡ್ತಾರ? ತಾವೇ ಕಲ್ಪ ಕಲ್ಪವು ಬಾಬರವರಿಂದ ಅಧಿಕಾರವನ್ನ ಪಡೆದಿದ್ರಿ, ಅಧಿಕಾರಿಗಳಾಗಿದ್ರಿ, ಮತ್ತೆ ಪ್ರತಿ ಕಲ್ಪವೂ ಆಗ್ತೀರಾ, ಆಗಿದ್ರಿ, ಆಗಿದ್ದೀರಾ, ಮುಂದೆನೂ ಆಗ್ತೀರಾ. ಈ ರೀತಿ ದೃಢತಾಪೂರ್ವಕ ಮಕ್ಕಳ ಸಂಘಟನೆಯನ್ನ ಬಾಬ್ದಾದರವರು ನೋಡ್ತಾರೆ, ನೋಡ್ಲೇಬೇಕು ಅಂತಾರೆ ಬಾಬಾ. ಸರಿ ಅಲ್ವಾ? ಕೈಯೆತ್ತಿ ಆಗ್ಲೇಬೇಕು. ಮನಸ್ಸಿನ ಕೈಯೆತ್ತಿ, ದೃಢ ನಿಶ್ಚಯದ ಕೈಯೆತ್ತಿ. ಇದಂತೂ ಎಲ್ಲರೂ ಪಾಸ್ ಆಗ್ಬಿಟ್ಟಿದ್ದೀರಾ, ಪಾಸ್ ಇದ್ದೀರಾ ಅಲ್ವಾ? ಒಳ್ಳೆಯದು. ನಾಲ್ಕು ಕಡೆಯ ದಿಲ್ ತಖ್ತ್ ನಶೀನ್ ಹೃದಯ ಸಿಂಹಾಸನ ಅಧಿಕಾರಿ ಮಕ್ಕಳಿಗೆ, ದೂರ ಕುಳಿತಿದ್ದರೂ ಪರಮಾತ್ಮನ ಪ್ರೀತಿಯ ಅನುಭವ ಮಾಡುವಂತಹ ಮಕ್ಕಳಿಗೆ, ಸದಾ ಹೋಲಿ ಅಂದ್ರೆ ಅರ್ಥ ಪವಿತ್ರತೆಯ ತಳಪಾಯ ದೃಢ ಮಾಡಿಕೊಳ್ಳುವಂತಹ, ಸ್ವಪ್ನ ಮಾತ್ರದಲ್ಲಿಯೂ ಅಪವಿತ್ರತೆಯ ಅಂಶ ಮಾತ್ರದಿಂದಲೂ ದೂರ ಇರುವಂತಹ ಮಹಾವೀರರು ಮಹಾವೀರಣಿ ಮಕ್ಕಳಿಗೆ, ಸದಾ ಪ್ರತಿ ಸಮಯ ಸರ್ವ ಜಮಾದ ಖಾತೆ ಜಮಾ ಮಾಡಿಕೊಳ್ಳುವಂತಹ ಸಂಪನ್ನ ಮಕ್ಕಳಿಗೆ, ಸದಾ ಸಂತುಷ್ಟ ಮಣಿಯಾಗಿ ಸಂತುಷ್ಟರಾಗಿದ್ದು ಸಂತುಷ್ಟಪಡಿಸುವಂತಹ ತಂದೆಯ ಸಮಾನ ಮಕ್ಕಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ಆಶೀರ್ವಾದಗಳು ಮತ್ತು ನಮಸ್ಕಾರ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದಿಯರ ಜೊತೆ ಮಾತಾಡ್ತಾ ಹೇಳ್ತಾರೆ ಬಾಬಾ, ದಾದಿಯರಂತೂ ಗುರುಬಾಯಿ ಆಗಿದ್ದೀರಾ ಅಲ್ವಾ? ಅಂದಾಗ ಜೊತೆಯಲ್ಲಿ ಕುಳಿತುಕೊಳ್ಳಿ. ಸಹೋದರರು ಜೊತೆಯಲ್ಲೇ ಕುಳಿತುಕೊಳ್ತಾರೆ, ಒಳ್ಳೆಯದು. ಬಾಪ್ದಾದಾ ಪ್ರತಿನಿತ್ಯ ಸ್ನೇಹದ ಮಾಲಿಶ್ ಮಾಡುತ್ತಾರೆ. ನಿಮಿತ್ತರಾಗಿದ್ದೀರಾ ಅಲ್ವಾ? ಈ ಮಾಲಿಶ್ ನಡೆಸ್ತಾ ಇರತ್ತೆ, ಒಳ್ಳೆಯದು. ತಮ್ಮೆಲ್ಲರ ಎಕ್ಸಾಂಪಲ್ ನೋಡಿ ಎಲ್ಲರಿಗೂ ಧೈರ್ಯ ಬರುತ್ತೆ, ಸಾಹಸ ಬರುತ್ತೆ. ನಿಮಿತ್ತ ದಾದಿಯರ ಸಮಾನ ಸೇವೆಯಲ್ಲಿ ನಿಮಿತ್ತ ಭಾವದಲ್ಲಿ ಮುಂದುವರಿಯಬೇಕೆಂದು, ಒಳ್ಳೆಯದು.
ತಮ್ಮೆಲ್ಲರಿಗೂ ಏನು ಪಕ್ಕಾ ನಿಶ್ಚಯ ಇದೆ ಅಲ್ವಾ? ಮಾಡಿಸುವಂತಹ ತಂದೆ ಮಾಡಿಸ್ತಿದ್ದಾರೆ, ನಡೆಸುವಂತಹ ತಂದೆ ನಡೆಸುತ್ತಿದ್ದಾರೆ. ಈ ನಿಮಿತ್ತ ಭಾವ ಸೇವೆ ಮಾಡಿಸುತ್ತಿದೆ. ನನ್ನತನ ಇದೆಯಾ? ಸ್ವಲ್ಪವೂ ನನ್ನತನ ಬರುತ್ತಾ? ಒಳ್ಳೆಯದು. ಬರಲ್ಲ ಅಲ್ವಾ ಅಂತಾರೆ ಬಾಬಾ. ಪ್ರಶ್ನೆ ಕೇಳಿದರೆ ಬರುತ್ತಾ? ಇಲ್ಲ, ದಾದಿಯರಿಗೆ ಬರಲ್ಲ ಅಲ್ವಾ? ಒಳ್ಳೆಯದು. ಪೂರ್ತಿ ವಿಶ್ವದ ಮುಂದೆ ನೀವು ನಿಮಿತ್ತ ಎಕ್ಸಾಂಪಲ್ ಆಗಿದ್ದೀರಾ ಅಲ್ವಾ? ಅಂದಾಗ ಬಾಬ್ದಾದರವರು ಸಹ ಸದಾ ವಿಶೇಷ ಪ್ರೀತಿ ಮತ್ತು ಆಶೀರ್ವಾದಗಳನ್ನ ಕೊಡುತ್ತಿರುತ್ತಾರೆ. ಒಳ್ಳೆಯದು. ತುಂಬಾ ಜನ ಬಂದಿದ್ದಾರೆ ಅಂದಾಗ ತುಂಬಾ ಒಳ್ಳೆಯದಲ್ವಾ? ಲಾಸ್ಟ್ ಟರ್ನ್ ಫಾಸ್ಟ್ ಆಗ್ಬಿಟ್ಟಿದೆ. ಒಳ್ಳೆಯದು. ಡಬಲ್ ವಿದೇಶಿ ಮುಖ್ಯ ಟೀಚರ್ಸ್ ಅಕ್ಕಂದಿರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಎಲ್ಲರೂ ಸೇರಿ ಎಲ್ಲರ ಪಾಲನೆ ಮಾಡ್ಲಿಕ್ಕೆ ನಿಮಿತ್ತರಾಗಿದ್ದೀರಾ, ತುಂಬಾ ಒಳ್ಳೆಯ ಪಾತ್ರ ಅಭಿನಯಿಸುತ್ತಿದ್ದೀರಾ, ಸ್ವಯಂ ರಿಫ್ರೆಶ್ ಆಗ್ಬಿಡ್ತೀರಾ, ಬೇರೆಯವರನ್ನು ರಿಫ್ರೆಶ್ ಮಾಡ್ತೀರಾ, ಒಳ್ಳೆಯದು. ಪ್ರೋಗ್ರಾಮ್ ಮಾಡ್ತೀರಾ, ಬಾಬ್ದಾದರವರಿಗೆ ಇಷ್ಟ ಆಗತ್ತೆ. ಸ್ವಯಂ ರಿಫ್ರೆಶ್ ಆದಾಗಲೇ ಬೇರೆಯವರನ್ನು ರಿಫ್ರೆಶ್ ಮಾಡ್ತೀರಾ, ತುಂಬಾ ಒಳ್ಳೆಯದು. ಎಲ್ಲರ ರಿಫ್ರೆಶ್ಮೆಂಟ್ ಚೆನ್ನಾಗಿ ಮಾಡಿದ್ದೀರಾ, ಬಾಪ್ದಾದ ಖುಷಿಯಾಗಿದ್ದಾರೆ, ಬಹಳ ಒಳ್ಳೆಯದು. ವರದಾನ: ಜ್ಞಾನಪೂರ್ಣ ಸ್ಥಿತಿಯ ಮೂಲಕ ಪರಿಸ್ಥಿತಿಗಳನ್ನ ಪಾರು ಮಾಡುವಂತಹ ಅಂಗದನ ಸಮಾನ ಅಚಲ ಅಡೋಲ ಆಗಿರಿ. ವರದಾನದ ವಿಶ್ಲೇಷಣೆ: ರಾವಣ ರಾಜ್ಯದ ಯಾವುದೇ ಪರಿಸ್ಥಿತಿ ಅಥವಾ ವ್ಯಕ್ತಿ ಕಿಂಚಿತ್ತು ಸಂಕಲ್ಪ ರೂಪದಲ್ಲಿಯೂ ಸಹ ಅಲುಗಾಡಿಸಬಾರದು. ಈ ರೀತಿ ಅಚಲ ಅಡೋಲ ಭವದ ವರದಾನಿ ಆಗಿರಿ. ಏಕೆಂದರೆ ಯಾವುದೇ ವಿಘ್ನ ನಿಮ್ಮನ್ನು ಬೀಳಿಸಲು ಬರುವುದಿಲ್ಲ, ಶಕ್ತಿಶಾಲಿ ಮಾಡಲು ಬರುತ್ತದೆ. ಜ್ಞಾನಪೂರ್ಣರು ಎಂದಿಗೂ ಪೇಪರನ್ನ ನೋಡಿ ಕನ್ಫ್ಯೂಸ್ ಆಗುವುದಿಲ್ಲ. ಮಾಯೆ ಯಾವುದೇ ರೂಪದಲ್ಲಿ ಬರಬಹುದು, ಆದರೆ ತಾವು ಯೋಗ ಅಗ್ನಿ ಬೆಳಗಿಸಿ ಇಟ್ಟುಕೊಳ್ಳಿ, ಜ್ಞಾನಪೂರ್ಣ ಸ್ಥಿತಿಯಲ್ಲಿ ಇರಿ. ಆಗ ಎಲ್ಲ ವಿಘ್ನಗಳು ಸ್ವತಃವಾಗಿ ಸಮಾಪ್ತಿಯಾಗುತ್ತವೆ ಮತ್ತು ತಾವು ಅಚಲ ಅಡೋಲ ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತೀರಾ. ಸ್ಲೋಗನ್: ಶುದ್ಧ ಸಂಕಲ್ಪಗಳ ಖಜಾನೆ ಜಮಾ ಆದಾಗ ವ್ಯರ್ಥ ಸಂಕಲ್ಪಗಳಲ್ಲಿ ಸಮಯ ಹೋಗುವುದಿಲ್ಲ. ಶುದ್ಧ ಸಂಕಲ್ಪಗಳ ಖಜಾನೆ ಜಮಾ ಆಗಿದ್ದಾಗ ವ್ಯರ್ಥ ಸಂಕಲ್ಪಗಳಲ್ಲಿ ಸಮಯ ಹೋಗುವುದಿಲ್ಲ. ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಪವಿತ್ರತೆಯ ವ್ಯಕ್ತಿತ್ವದ ಆಧಾರದ ಮೇಲೆ ಬ್ರಹ್ಮ ತಂದೆ, ಆದಿದೇವ ಮತ್ತು ಮೊದಲ ಪ್ರಿನ್ಸ್ ಆಗ್ತಾರೆ. ಆದಿದೇವನೂ ಆಗ್ತಾರೆ, ಮೊದಲ ರಾಜಕುಮಾರ ಆಗ್ತಾರೆ. ಈ ರೀತಿ ತಾವು ಸಹ ತಂದೆಯನ್ನು ಅನುಸರಿಸಿ ಫಸ್ಟ್ ನಂಬರಿನ ವ್ಯಕ್ತಿತ್ವದ ಲಿಸ್ಟಲ್ಲಿ ಬನ್ನಿರಿ. ಏಕೆಂದರೆ ಬ್ರಾಹ್ಮಣ ಜನ್ಮದ ಸಂಸ್ಕಾರವೇ ಆಗಿದೆ ಪವಿತ್ರತೆ. ನಿಮ್ಮ ಶ್ರೇಷ್ಠತೆ ಮತ್ತು ಮಹಾನತೆಯೇ ಪವಿತ್ರತೆಯಾಗಿದೆ. ಓಂ ಶಾಂತಿ.